ಎಲ್ಲರಿಗೂ ನಮಸ್ಕಾರ. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಎಲ್ಲರಿಗೂ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಮೊರಾರ್ಜಿ ವಸತಿ ಶಾಲೆ ಹಾಗೂ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಶಾಲೆಯ ಸರ್ವ ಎಲ್ಲ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಎಲ್ಲ ಸರ್ವ ಶಿಕ್ಷಕ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ನಮ್ಮ ನಾಲತ್ವಾಡ್ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುದ್ದು ಮಕ್ಕಳಿಗೂ ದಿನಾಂಕ 29-5-2025ರ ಗುರುವಾರದಂದು ಶಾಲೆಯ ಪ್ರಾರಂಭೋತ್ಸವಕ್ಕೆ ಆದರದ ಸ್ವಾಗತವನ್ನ ಕೋರುತ್ತಾ, ಈ ಒಂದು 2025-26ನೇ ಸಾಲಿನ ಶೈಕ್ಷಣಿಕ ವರ್ಷ ನಮ್ಮ ಶಿಕ್ಷಕರ ಹಾಗೂ ಮಕ್ಕಳ ಶಿಕ್ಷಣದ ಸುಗ್ಗಿಯ ಪರ್ವಕಾಲ ಇದೇ ದಿನಾಂಕ 29-5-2025ರಂದು ಶಾಲಾ ಪ್ರಾರಂಭೋತ್ಸವವು ಅದ್ದೂರಿಯಾಗಿ ಶಾಲೆಯನ್ನ ತಳಿರು ತೋರಣಗಳಿಂದ ಶೃಂಗರಿಸಿ ಮಕ್ಕಳಿಗೆ ಸಿಹಿ ಹಂಚಿಕೆಯನ್ನ ಮಾಡುವುದರ ಮೂಲಕ ಮಕ್ಕಳಿಗೆ ಸಮವಸ್ತ್ರ, ಪಠ್ಯಪುಸ್ತಕಗಳನ್ನ ನೀಡುವುದರ ಮೂಲಕ ಈ ಒಂದು ಶೈಕ್ಷಣಿಕ ವರ್ಷವು ಆರಂಭಗೊಳ್ಳುತ್ತಿದ್ದು, ಈ ಒಂದು ನೂತನ ಶಾಲಾ ಶೈಕ್ಷಣಿಕ ವರ್ಷವನ್ನ ಎಲ್ಲರೂ ಅತ್ಯಂತ ಅದ್ದೂರಿಯಾಗಿ ಸಂಭ್ರಮದಿಂದ, ಸಂತೋಷದಿಂದ, ಅತ್ಯಂತ ಉತ್ಸಾಹದಿಂದ ಈ ಒಂದು ಶಾಲೆಯ ಪ್ರಾರಂಭೋತ್ಸವನ್ನ ಎಲ್ಲರೂ ಮಾಡಿಕೊಳ್ಳಬೇಕು. ಅದರ ಜೊತೆಗೆ ದಿನಾಂಕ 29-5-2025ರ ಗುರುವಾರದಂದೇ ಎಲ್ಲ ಶಿಕ್ಷಕರು, ಮುಖ್ಯ ಗುರುಗಳು ಕಡ್ಡಾಯವಾಗಿ ಶಾಲೆಯಲ್ಲಿ ಹಾಜರಿದ್ದು ಮಕ್ಕಳನ್ನ ಅತ್ಯಂತ ಸಂತೋಷ ಸಂಭ್ರಮದಿಂದ ನಾವೆಲ್ಲರೂ ಕೂಡ ಬರಮಾಡಿಕೊಂಡು ಅದೇ ದಿನ ಮಕ್ಕಳಿಗೆ ಶಿಕ್ಷಣಕ್ಕೆ ಹಾಗೂ ಮಕ್ಕಳ ಪಾಠ ಬೋಧನೆಗೆ ನಾವೆಲ್ಲರೂ ನಾಂದಿಯನ್ನ ಆಡಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಈ ಒಂದು ಶೈಕ್ಷಣಿಕ ವರ್ಷವು ಆರಂಭದಿಂದ ಸುಮಾರು 40 ದಿನಗಳ ಕಾಲ ಸೇತುಬಂಧ ಕಾಲದ ಅವಧಿಯಾಗಿರುವುದರಿಂದ ಸೇತುಬಂಧ ವಿದ್ಯಾಪ್ರವೇಶದಿಂದ ಆರಂಭಗೊಂಡಂತಹ ನಮ್ಮ ಪ್ರಾರಂಭಗೊಳ್ಳುವಂತಹ ನಮ್ಮ ಈ ಒಂದು ಶೈಕ್ಷಣಿಕ ವರ್ಷವು 40 ದಿನಗಳ ಕಾಲ ಸೇತುಬಂಧ ಆದ ನಂತರ ಯಥಾಪ್ರಕಾರವಾಗಿ ಪಾಠ ಬೋಧನೆ ಕಡೆಗೆ ನಮ್ಮ ಶೈಕ್ಷಣಿಕ ತರಗತಿಗಳು ಪ್ರಾರಂಭವಾಗುತ್ತವೆ. ಈ ಪ್ರಸಕ್ತ ಸಾಲಿನಿಂದ ಪ್ರಪ್ರಥಮವಾಗಿ ಶಾಲಾ ಪ್ರಾರಂಭೋತ್ಸವದಿಂದ ಹಿಡಿದು ಆ ನಂತರ ಎರಡನೇದಾಗಿ ಸೇತುಬಂಧ, ಮೂರನೇದಾಗಿ ಕ್ಲಸ್ಟರ್ ಹಂತದ ಕ್ರೀಡಾಕೂಟಗಳು, ನಾಲ್ಕನೇದಾಗಿ ಗಣಿತ ಆಂದೋಲನ ಪರೀಕ್ಷೆಗಳು ಪ್ರಾರಂಭವಾಗುತ್ತವೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಾಗಬೇನಾಳ್ ಗ್ರಾಮ ಪಂಚಾಯಿತಿಯ 4ರಿಂದ 5 ತರಗತಿ ಬೋಧನೆ ಮಾಡುವಂತಹ ವರ್ಗದ ಮಕ್ಕಳಿಗೆ ಗಣಿತ ಆಂದೋಲನ ಪರೀಕ್ಷೆಗಳು ನಡೀತವೆ. ಅದಾದ ನಂತರ ಪ್ರತಿಭಾ ಕಾರಂಜಿಗಳು ನಡೀತವೆ. ಅದಾದ ನಂತರ ವಿವಿಧ ಘಟಕ ಪರೀಕ್ಷೆಗಳು ನಡೆಯುತ್ತವೆ. ಒಂದರ ನಂತರ ಒಂದರ ನಂತರ ಒಂದೊಂದೇ ಹೆಜ್ಜೆಯಾಗಿ ನಮ್ಮ ಈ ನಾಲತವಾಡ ಕ್ಲಸ್ಟರ್ ಮಟ್ಟದ ವಿವಿಧ ಹಂತದಲ್ಲಿ, ವಿವಿಧ ಮಜಲಿನಲ್ಲಿ ಈ ಒಂದು ಶೈಕ್ಷಣಿಕ ಅವಧಿಗಳು ಪ್ರಾರಂಭವಾಗುತ್ತಿರುವುದರಿಂದ ನಾವೆಲ್ಲರೂ ಈ ಒಂದು ಶೈಕ್ಷಣಿಕ ವರ್ಷವನ್ನ ಅತ್ಯಂತ ಅದ್ಧೂರಿಯಾಗಿ, ಮಕ್ಕಳ ಕಲಿಕೆಗೆ ಸಹಕಾರಿಯಾಗಿ, ಈ ಒಂದು ಮಕ್ಕಳ ಕಲಿಕೆಗೆ ಉತ್ತೇಜನ ಪೂರ್ವಕವಾಗಿ ನಾವೆಲ್ಲರೂ ನಮ್ಮ ನಮ್ಮ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ಮಕ್ಕಳ ಕಲಿಕೆಗೆ ನಾಂದಿ ಆಡಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಅತಿ ಅವಶ್ಯವಾಗಿ ಈ ಒಂದು ಮಳೆಗಾಲ ಪ್ರಾರಂಭವಾಗಿರುವುದರಿಂದ ಎಲ್ಲ ವರ್ಗ ಕೋಣೆಯನ್ನ ಸುವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ ಸ್ವಚ್ಛಗೊಳಿಸುವುದು, ಹಾಗೆ ಅಡುಗೆಯ ಪಾತ್ರೆ ಪರಿಕರಗಳನ್ನು ಸುವ್ಯವಸ್ಥಿತವಾಗಿ ಸ್ವಚ್ಛಪಡಿಸುವುದು ಹಾಗೂ ಪ್ರತಿಯೊಂದು ತರಗತಿಯನ್ನ ಮುಖ್ಯ ಗುರುಗಳು ಖುದ್ದಾಗಿ ವೀಕ್ಷಣೆ ಮಾಡಿ ಅಲ್ಲಿರುವಂತಹ ಎಲ್ಲ ಅವ್ಯವಸ್ಥೆಯನ್ನ ಅಡುಗೆ ಸಿಬ್ಬಂದಿಗಳ ಮೂಲಕ ಸರಿಪಡಿಸಿ ಮಕ್ಕಳಿಗೆ ಉತ್ತಮವಾದ ಆಸನಗಳನ್ನು, ಕೂಡಲು ಉತ್ತಮವಾದ ಆಸನಗಳನ್ನು ಸಿದ್ಧಪಡಿಸಿಕೊಂಡು ಅದೇ ದಿನ ದಿನಾಂಕ 29-5-2025ರಂದು ಶಾಲೆಯ SDMC ಅವರ ಸಹಕಾರದಿಂದ SDMC ಅವರನ್ನ ಬರಮಾಡಿಕೊಂಡು, ಸ್ಥಳೀಯ ಜನಪ್ರತಿನಿಧಿಗಳನ್ನ ಬರಮಾಡಿಕೊಂಡು ಆ ಶಾಲೆಯಲ್ಲಿ ಮಕ್ಕಳ ಸಮ್ಮುಖದಲ್ಲಿ ಸರಸ್ವತಿಯನ್ನ ಪೂಜೆ ಮಾಡುವುದರ ಮೂಲಕ ಪ್ರಸಕ್ತ ವರ್ಷ ದಿನಾಂಕ 29-5-2025ರ ಗುರುವಾರದಂದು ಈ ಒಂದು ಶಾಲೆಯ ಪ್ರಾರಂಭೋತ್ಸವವನ್ನು ಅದ್ದೂರಿಯಾಗಿ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತೊಮ್ಮೆ ಸ್ಪರ್ಧಾತ್ಮಕ ಜಗತ್ತಾಗಿರುವುದರಿಂದ ಮಕ್ಕಳನ್ನ ಮೊರಾರ್ಜಿ ವಸತಿ ಶಾಲೆ ಆಗಿರ್ಬೋದು, ನವೋದಯ ವಸತಿ ಶಾಲೆ ಆಗಿರ್ಬೋದು, RMSA ಆಗಿರ್ಬೋದು, NMS ಪರೀಕ್ಷೆ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಪರೀಕ್ಷೆ ಆಗಿರ್ಬೋದು, ಈ ಒಂದು ಪರೀಕ್ಷೆಯೇ ಮಕ್ಕಳನ್ನ ಸಿದ್ಧಗೊಳಿಸುವ ನಿಟ್ಟಿನಲ್ಲಿ 4 ಮತ್ತು 5ನೇ ತರಗತಿ ಬೋಧಿಸುವಂತ ಶಿಕ್ಷಕರು ಸಹ ಸೂಕ್ತವಾದಂತಹ ಕ್ರಮಗಳನ್ನ ಕೈಗೊಂಡು ಮಕ್ಕಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪಾಸಾಗಲು ಈ ಜೂನ್ ತಿಂಗಳಿಂದ ನಾವು ಪ್ರಯತ್ನವನ್ನು ಮಾಡುತ್ತಾ ಆ ಒಂದು ನಿಟ್ಟಿನಲ್ಲಿ ಎಲ್ಲರ ಸಹಕಾರದಿಂದ ಆ ಒಂದು ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಮಕ್ಕಳು ಉನ್ನತವಾದಂತಹ ದರ್ಜೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೇರ್ಗಡೆಗೊಂಡು ಉನ್ನತವಾದಂತಹ ವಸತಿ ಶಾಲೆಗಳಿಗೆ ಆಯ್ಕೆಯಾಗಲಿ ಅಂತಂದು ಶುಭ ಕೋರುತ್ತಾ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಶೈಕ್ಷಣಿಕ ವರ್ಷನೂ ಅತ್ಯಂತ ಸಂಭ್ರಮ ಸಂತೋಷದಿಂದ ನಾಲತವಾಡ ಕ್ಲಸ್ಟರ್ ಇಡೀ ಜಿಲ್ಲೆಯಲ್ಲಿ ಉತ್ತಮವಾದಂತ ಕ್ಲಸ್ಟರ್ ಆಗಲಿ ಅನ್ನೋ ತಮ್ಮೆಲ್ಲರ ಸಹಕಾರದಿಂದ ಆಗಲಿ ಅಂತಂದು ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಾ ಮತ್ತೊಮ್ಮೆ ಈ 2024, 25, 26ನೇ ಸಾಲಿನ ನೂತನ ಶಾಲಾ ಶೈಕ್ಷಣಿಕ ವರ್ಷವು ಅತ್ಯಂತ ಉತ್ಸಾಹದಿಂದ, ಸಂಭ್ರಮದಿಂದ, ಸಂತೋಷದಿಂದ ಆರಂಭಗೊಳ್ಳಲಿ. ಮಕ್ಕಳ ಕಲಿಕೆಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತಂದು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.